ಅಪ್ಪಿ ತಪ್ಪಿ ಯಾವಾಗ ಒಂದ್ಸರಿ ಆಂಜನೇಯ ಗೆದ್ದಿರ್ಬೋದು. ಇವತ್ತು ನಮ್ಮ ಸಮಾಜನ ಕಡೆಗಣಿಸಿದ್ರಿಂದ ನಾವು ಅನಿವಾರ್ಯವಾಗಿ ಇಂಥ ಒಂದು ಸಭೆ ಮಾಡಬೇಕಾಗಿತ್ತು. ಯಡಿಯೂರಪ್ಪನವರು ಇಂಥ ಸಭೆ ಮಾಡೋಕ್ಕೆ ನನಗೆ ಇಂಥ ಒಂದು ವ್ಯವಸ್ಥೆಗೆ ಮಾಡ್ತಾರೆ ಅಂತ ನಾನು ಅಂದ್ಕೊಂಡಿರಲಿಲ್ಲ. ಆತ್ಮೀಯ ಬಂಧುಗಳೇ, ಮೊನ್ನೆ ಇಡೀ ಸರ್ವೆ ರಿಪೋರ್ಟ್ಗಳೆಲ್ಲ ಎಲ್ಲಿ ಹೋದರೂ ಕೂಡ ಚಂದ್ರಣ್ಣನ ಮಗನ ಕೊಡಬೇಕು, ಚಂದ್ರಣ್ಣನ ಮಗನ ಕೊಡಬೇಕು, ರಘು ಕೊಡಬೇಕು, ಒಳ್ಳೆ ಯುವಕ, ಸಾರ್ವಜನಿಕರಿಂದ ಒಳ್ಳೆ ಪ್ರಶಂಸೆ ಪಡ್ಕಾಗಿರ್ತದೆ, ಯಾವುದೇ ಫಲಾಪೇಕ್ಷೆಯಿಂದಲೇ ದುಡಿತಕ್ಕಂಥ ಕುಟುಂಬ ಅದು, ಅವರು ಕೊಡಬೇಕಂತ ಎಲ್ಲ ಸರ್ವೆ ರಿಪೋರ್ಟ್ಗಳು ಹೋದ್ರು. ಕಾರ್ಯಕರ್ತರೆಲ್ಲ ಹೇಳಿದರು, ಚಂದ್ರಣ್ಣನ ಮಗನ ರಘು ಕೊಡಬೇಕು, ರಘು ಕೊಡಬೇಕು, ರಘು ಕೊಡಬೇಕು ಅಂತ. ಏನಾದರೂ ಸರ್ವೆ ರಿಪೋರ್ಟ್ಸು ಕಾರ್ಯಕರ್ತರ ಅಭಿಪ್ರಾಯಕ್ಕೆ ಮನ್ನಣೆ ಕೊಟ್ರ? ಸರ್ವೆ ರಿಪೋರ್ಟ್ಗಳನ್ನು ಗೌರವ ಕೊಟ್ರ? ಈ ದೇಶದ ಪ್ರಧಾನಮಂತ್ರಿ ಆಗಿರ್ತಕ್ಕಂಥ ಸನ್ಮಾನ್ಯ ನರೇಂದ್ರ ಮೋದಿ ಅವರ ಅಧ್ಯಕ್ಷತೆಯಲ್ಲಿ ಪಾರ್ಲಿಮೆಂಟ್ ರಿಪೋರ್ಟ್ ಮೀಟಿಂಗ್ನಲ್ಲಿ ರಘುದು ಚರ್ಚೆ ಆಗುತ್ತೆ. ಚರ್ಚೆ ಆಗಿ ಇವ್ರದ್ದು ಟಿಕೆಟ್ ಕೊಡಬಹುದು ಅಂತೇಳಿ ಸಿ ಇ ಸಿ ಕಮಿಟಿಗೆ ಹೋಗುತ್ತೆ, ಸೆಂಟ್ರಲ್ ಎಲೆಕ್ಷನ್ ಕಮಿಷನ್. ಅದಕ್ಕೆ ಸನ್ಮಾನ್ಯ ನರೇಂದ್ರ ಮೋದಿ ಅವರ ಅಧ್ಯಕ್ಷರು, ಸದಸ್ಯರು, ಈ ದೇಶದ ಅಪರೂಪ ರಾಜಕಾರಣಿ, ಹೋಮ್ ಮಿನಿಸ್ಟರ್ ಆಗಿರ್ತಕ್ಕಂಥ ಅಮಿತ್ ಅಮಿತ್ ಶಾ ಅವರು ಮೆಂಬರು, ಈ ಭಾರತ ದೇಶದ ಭಾರತೀಯ ಜನತಾ ಪಕ್ಷ ಅಧ್ಯಕ್ಷ ಆಗಿರ್ತಕ್ಕಂಥ ನಡ್ಡಾ ಅವರು ಭಾಳಷ್ಟು ಗೌರವಾನ್ವಿತ ವ್ಯಕ್ತಿ, ಯಾವತ್ತು ಕೊಟ್ಟ ಮಾತಿಗೆ ತಪ್ಪದಂಥ ರೀತಿಯಲ್ಲಿ ನಡೀತಕ್ಕಂಥ ಸನ್ಮಾನ್ಯ ಬಿ ಎಲ್ ಶಂಕರ್ ಅವರು ಕೂಡ ಅದರಲ್ಲಿ ಸದಸ್ಯರು. ನಾಲ್ಕು ಜನ ಇರ್ತಾರೆ. ನಾಲ್ಕು ಜನ ಸದಸ್ಯರು ರಘುಚಂದನ್ಗೆ ಟಿಕೆಟ್ ಕೊಟ್ಟರೆ ಭಾಳಷ್ಟು ಹೆಚ್ಚಿನ ಮೊತ್ತದ ಅಂತರದಿಂದ ಗೆಲ್ಲುತ್ತಂತೇಳಿ ಅವರು ರಿಪೋರ್ಟ್ ಕೊಟ್ಟು ಪಾಸ್ ಮಾಡ್ತಾರೆ. ಮೊನ್ನೆ ಮಂಗಳವಾರ ಸಾಯಂಕಾಲ ನನ್ನ ಮಗನಿಗೆ ಬರುತ್ತೆ ರಿಪೋರ್ಟು. ಇವತ್ತು ಬೆಳಗ್ಗೆ ಹನ್ನೆರಡು ರಾತ್ರಿ ಹನ್ನೆರಡು ಗಂಟೆಗೆ ಮೋದಿಯವರು, ಸನ್ಮಾನ್ಯ B L Shankar B L G B L Santosh G ಅವರು, ಅಮಿತ್ ಶಾ ಅವರು, ನಡ್ಡಾ ಅವರು ಸೈನಾಗಿ ಕಳಿಸಿದ್ದಾರೆ. ನನಗೆ ಮಾಹಿತಿ ಬಂದಿದೆ, ಎರಡು ಗಂಟೆಗೆ ರಘುಚಂದನ್ ಅವರ Chitradurga ಲೋಕಸಭೆ ಅಭ್ಯರ್ಥಿ ಆಗ್ತಾರಂತ ಮಾಹಿತಿ ಇದೆ ಅಂತ ಬಂದರೆ ಎಲ್ಲ ಟಿ ವಿ ಮಾಧ್ಯಮಗಳಲ್ಲಿ ಬಂತು, ರಘುಚಂದನ್ ಅವ್ರಿಗೆ ಟಿಕೆಟ್ Chitradurga ದಲ್ಲಿ ಕೊಟ್ಟಿದ್ದಾರೆ. ಅವ್ರದ್ದು ಇನ್ನೇನು ಅಫಿಷಿಯಲ್ ಆಗಿ ಅನೌನ್ಸ್ ಆಗಿ ಮಾಡತಕ್ಕಂಥದ್ದು ಒಂದೇ ಬಾಕಿ ಅಂತ ಅಂದಾಗ ನಾನೇನು ಮೋಸ ಮಾಡಿದ್ದೆ ಯಡಿಯೂರಪ್ಪ ಸಾಹೇಬ್ರೆ, ನಮ್ಮ ತಂದೆಗಿಂತ ಜಾಸ್ತಿ ನಿಮ್ಮನ್ನು ನಂಬಿದ್ನಲ್ಲ, ನನ್ನ ಮಗ ಏನು ವಿಷ ಹಾಕಿದ್ದ? ನೀವು ಸಾಯಂಕಾಲ ನಾಲ್ಕು ಗಂಟೆಗೆ ಫೋನ್ ಮಾಡಿ, ನಾನು Chitradurga ಕ್ಕೆ ನೀವು Govind Karjol ಕೊಟ್ಟಿಲ್ಲ ಅಂದರೆ ನಾನು ಯಾವ ಪಾರ್ಲಿಮೆಂಟ್ ಕ್ಷೇತ್ರದ ಇಪ್ಪತ್ತೆಂಟರಲ್ಲಿ ಅಡ್ಡಾಡೋದಿಲ್ಲ, ಓಡಾಡೋದಿಲ್ಲ, ನೀವು ಕೊಡಲೇಬೇಕಂತ ಹಠ ಮಾಡಿ ಕೊಡಿಸ್ತಿರಲ್ಲ. ನಾವೇನು ಅಪರಾಧ ಮಾಡಿದ್ವಿ? ನಿಮ್ಮ ಜೊತೆಗೆ ಅಧಿಕಾರ ತ್ಯಾಗ ಮಾಡಿ ಬಂದಿದ್ದು ಮೋಸನ? ನಾವೇನಾದರೂ ಯಾವತ್ತಾದರೂ, ನೀವೆಲ್ಲ ಭಾಳಷ್ಟು ಜನ ಸಮಾಜದ ವೀರಶೈವ ಸಮಾಜದವ್ರು ಇದ್ದೀರ, ಒಂದು ದಿವಸ ಅವ್ರ ಬಗ್ಗೆ ನಾನೇನೋ ಮಾತಾಡಿದ್ನ? ಇಷ್ಟು ಸಾರಿ ಮಂತ್ರಿಮಂಡಲ ಮಾಡಿದ್ರು. ಇಲ್ಲಿರ್ತಕ್ಕಂಥ ಒಬ್ಬ ಲೋಕಲ್ ರಾಜಕಾರಣಿ ಯಾವಾಗ ಯಾವಾಗ ಯಡಿಯೂರಪ್ಪ ಮಂತ್ರಿಮಂಡಲ ಮಾಡ್ತಾರೋ ಆವಾಗೆಲ್ಲ ಟೈರ್ ಸುಡ್ಸೋದು, ಸ್ಕೂಟ್ರ್ ಸುಡ್ಸೋದು, ಯಡಿಯೂರಪ್ಪನ ವಿರುದ್ಧ ಧಿಕ್ಕಾರ ಕೂಗ್ಸೋದು ಮಾಡ್ದ. ನಮ್ಮ ತೀರ್ಥಪ್ಪನವ್ರು ಹೇಳಿದ್ರು, ನಾನು ಯಾವತ್ತೂ ಕೂಡ ಅವರು ಮಂತ್ರಿಮಂಡಲದಲ್ಲಿ ನಾನು ಕೊಟ್ಟಿಲ್ಲ ಅಂತ ನಾನು ಬೇಸರ ಮಾಡಲಿಲ್ಲ, ಇಲ್ಲಿ ವಿರೋಧ ಮಾಡಲಿಲ್ಲ. ಪ್ರತಿ ಮಂತ್ರಿಮಂಡಲ ಮಾಡಿದಾಗೆಲ್ಲ ಯಡಿಯೂರಪ್ಪನವ್ರ ವಿರುದ್ಧವಾಗಿ, ಮುಖ್ಯಮಂತ್ರಿ ವಿರುದ್ಧವಾಗಿ ಇಲ್ಲಿನ ರಾಜಕಾರಣಿ ಸ್ಟ್ರೈಕ್ ಮಾಡಿಸ್ತಾನೆ, ಟೈರ್ ಸುಡಿಸ್ತಾನೆ, ಸ್ಕೂಟ್ರುಗಳು ಸುಡಿಸ್ತಾನೆ, ಯಡಿಯೂರಪ್ಪನ ಪರವಾಗಿ ಧಿಕ್ಕಾರ ಕೂಗಿಸಿ ಮೆರವಣಿಗೆ ಮಾಡಿಸ್ತಾನೆ. ನಾನು ಆ ಥರ ಮಾಡಿದ್ದೀನಿ ಯಡಿಯೂರಪ್ಪ ಸಾಹೇಬ್ರೆ? ಒಂದು ದಿವಸ ನಿಮ್ಗೆ ವಿರುದ್ಧ ಮಾತಾಡಿದ್ದೀನ? ನಿಮ್ಮ ಮಾತಿಗೆ ಏನಾದರೂ ಯಾವತ್ತಾದರೂ ವಿರುದ್ಧ ಮಾಡಿದ್ದೀನ? ನಿಮ್ಮ ವಿರುದ್ಧವಾಗಿ ಎರಡು ಸಾವಿರದ ಒಂಬತ್ತರಲ್ಲಿ ಐವತ್ತು ಜನ ಎಮ್ ಎಲ್ ಎಗಳು ಈ ಕರುಣಾಕರ್ ರೆಡ್ಡಿ ಸೇರಿ ನೀವು ಹೈದರಾಬಾದ್ಗೆ ಹೋದ್ರಲ್ಲ ಎಮ್ ಎಲ್ ಎಗಳು, ನನಗೆ ಅವತ್ತು ಇಪ್ಪತ್ತೈದು ಕೋಟಿ ಕೊಡ್ತೀನಿ ಅಂತೇಳಿ ಜನಾರ್ದನ್ ರೆಡ್ಡಿ ಬಂದಿದ್ದ ನನ್ನ ಹತ್ರ. ಯಡಿಯೂರಪ್ಪನ ಬಿಟ್ಟು ಬಾ, ಯಡಿಯೂರಪ್ಪನ ಇಳಿಸ್ತೀವಿ, ನೀನು ಹೈದರಾಬಾದಿಗೆ ಬಾ, ಇಪ್ಪತ್ತೈದು ಕೋಟಿ ಕೊಡ್ತೀನಂತ. ನಿಮ್ಮನ್ನು ಬಿಟ್ಟು ಹೋದ್ನ? ಏ ಕರುಣಾಕರ್ ರೆಡ್ಡಿ, ನಾನು ಸಣ್ಣ ಹುಡುಗಿದ್ದಾಗಲಿಂದ ನಾನು ಗೌರವ ಮರ್ಯಾದೆ ಇಟ್ಕೊಂಡಿರ್ತಕ್ಕಂಥ ಮನುಷ್ಯನ, ನಿನ್ನ ದುಡ್ಡಿಗೆ ಆಸೆ ಮಾಡಿ ಯಡಿಯೂರಪ್ಪನ ದ್ರೋಹ ಮಾಡಿ ನಾನು ಬರೋದಿಲ್ಲ ಅಂತ ಹೇಳಿದೆ. ಅದೇ ರೀತಿ ಚ ಬಾಲಚಂದ್ರ ಜಾರಕಿಹೊಳಿ ಅವರೆಲ್ಲ ಹನ್ನೊಂದು ಜನ ಎಮ್ ಎಲ್ ಎಗಳು ಗೋವಾಕ್ಕೆ ಹೋದ್ರು ಯಡಿಯೂರಪ್ಪನ ಮುಖ್ಯಮಂತ್ರಿ ಇಳಿಸ್ಬೇಕಂತ. ಆ ಸಂದರ್ಭದಲ್ಲಿ ಕೂಡ ನನಗೆ ಸಿದ್ದರಾಮಯ್ಯ ಮತ್ತು ಈ ಕುಮಾರಸ್ವಾಮಿ ಅವರು ಹಣದ ಆಸೆ ತೋರಿಸಿದ್ರು, ನೀನು ಬಂದುಬಿಡು, ನಿನ್ನ ನೀನು ಯಾವ ಮಂತ್ರಿಮಂಡಲ ಮಂತ್ರಿ ಕೇಳ್ತೇವೆ ಕೊಡ್ತೀವಿ, ನಿನ್ಗೆ ಎಷ್ಟು ಬೇಕೋ ದುಡ್ಡು ಕೊಡ್ತೀವಿ ಅಂತ ಕರೆದ್ರು. ನಾನು ಬಂದ ಯಡಿಯೂರಪ್ಪನವ್ರು ನಿಮ್ಮನ್ನು ಬಿಟ್ಟು ನಿನಗೇನಾದ್ರು ಅನ್ಯಾಯ ಮಾಡಿದ್ನ, ದುಡ್ಡಿಗೆ ಆಸೆ ಮಾಡಿದ್ನ, ನೀವು ಯಾವ ಚುನಾವಣೆಗೆ ನಾನು ಚಂದ ಕೊಡೋದು ಕೇಳಿದಿನ? ನನ್ನ ಎಲೆಕ್ಷನ್ ನಾನು ಮಾಡಿದ್ದೀನಿ, ನನ್ನ ಕಷ್ಟ ನಾನು ಅನುಭವಿಸಿದ್ದೀನಿ. ನಾನು ಆದರೂ ಒಂದು ಸಣ್ಣ ತಪ್ಪು ಮಾಡಿದ್ರಿ ಹೇಳ್ರಿ. ಕೆ ಜೆ ಪಿಗೆ ರಾಜೀನಾಮೆ ಕೊಟ್ಟೆ. ಆದರೆ ನಿಮ್ಮ ಮಗ ಅವರು ಲೋಕಸಭಾ ಸದಸ್ಯರಾಗಿದ್ದರು, ನಿಮ್ಮ ಮಗ ಲೋಕಸಭಾ ಸದಸ್ಯರಾಗಿದ್ದರು, ಪಾರ್ಲಿಮೆಂಟ್ ಸದಸ್ಯರಾಗಿದ್ದರು. ಅವರು ಬಿ ಜೆ ಪಿನಲ್ಲೇ ಉಳಿದ್ರೆ ಹೊರತು ನಿಮಗೆ ಗೌರವ ಕೊಟ್ಟು ತಂದು ನಾನು ರಾಜೀನಾಮೆ ಕೊಟ್ಟ ಕೊಟ್ರ ಕೊಟ್ರ ರಾಜೀನಾಮೆ?
ನೀವು ಇಷ್ಟು ಜನ ಮಂತ್ರಿಮಂಡಲದಲ್ಲಿ ಮಂತ್ರಿಗಳು ಮಾಡಿದ್ರಿ, ಯಾವಾರಾದ್ರೂ ಒಬ್ಬರು ಬಂದು ನಿಮ್ಗೆ ಗೌರವ ಕೊಟ್ರೆ ಯಡಿಯೂರಪ್ಪ ಸಾಹೇಬ್ರೆ? ನಾನೊಬ್ಬ ಎಕ್ಕೋಜಿದ್ದೆ ಒಟ್ರನ್ನೇ ನೀನು ರಾತ್ರಿ ಹಗಲು ಕಷ್ಟಪಟ್ಟು ನೀನು ಕಷ್ಟ ಸುಖದಲ್ಲಿದ್ದಲ್ಲ, ನನ್ನ ಮಗ ಏನು ಪಾಪ ಮಾಡಿದ್ದಂತ ನನಗೆ ಟಿಕೆಟ್ ತಪ್ಪಿಸ್ತ್ರಿ. ನಾವೇನು ಅನ್ಯಾಯ ಮಾಡಿದ್ವಿ ನಿಮಗೆ? ಮೋಸ ಮಾಡಿದ್ವಾ? ವಿರುದ್ಧ ಮಾಡಿದ್ವಾ? ಕೊನೆ ಕ್ಷಣದವರೆಗೂ ನನಗಿಂತ ಯಡಿಯೂರಪ್ಪನವ್ರ ಪೋಸ್ಟ್ ಯಾಕೆ ಹಾಕಿಲ್ಲ ಅಂದೆ, ನನಗೆ ಬೇಸರ ಆಯಿತು. ವಿಜೇಂದ್ರದ್ದು ಯಾಕೆ ಹಾಕಿಲ್ಲ ಅಂದೆ, ನನಗೆ ನೋವಾಯಿತು. ನಾ ಬಿಟ್ಕೊಡೋಕ್ಕಾಗುತ್ತೆ ಯಡಿಯೂರಪ್ಪನ? ಇವತ್ತು ನನಗೆ ಬೇಸರ ಇರ್ಬೋದು, ನನ್ನ ತೊಟ್ಟ ರಕ್ತ ಇರೋರು ಯಡಿಯೂರಪ್ಪನ ಪಕ್ಕದಲ್ಲೇ ನಾನಿರೋದು, ಯಡಿಯೂರಪ್ಪನಿಗೋಸ್ಕರ ಇರ್ತೀನಿ. ಅವ್ರಿಂದ ನನಗೆ ವಿಷ ಕೊಟ್ಟರು ಕೂಡ ಅವ್ರ ಪರವಾಗಿರ್ತೀನಿ. ಆದರೆ ರಾಜಕೀಯ ತೀರ್ಮಾನ ಏನು ಮಾಡ್ಬೇಕನ್ನೋದನ್ನು ನಾವು ಆಲೋಚನೆ ಮಾಡ್ತೀವಿ, ಆ ತೀರ್ಮಾನಕ್ಕೆ ನಾವು ಬರ್ತೀವಿ, ನಮ್ಮ ನಮ್ಮ ಶಕ್ತಿ ಸಾಮರ್ಥ್ಯಗಳನ್ನು ತೋರಿಸ್ತೀವಿ, ನಮ್ಮ ರಾಜಕೀಯ ಇಚ್ಛಾಶಕ್ತಿಯನ್ನು ತೋರಿಸ್ತೀನಿ. ಖಂಡಿತನೂ ಕೂಡ ನನ್ನ ಇಪ್ಪತ್ತೈದು ವರ್ಷ ರಾಜಕೀಯ, ಮೂವತ್ತು ವರ್ಷದ ಶಾಸಕನಾಗಿ ಎಲ್ಲಿ ಕೂಡ ಚೀತು ಅನ್ಸ್ಕೊಂಡಿಲ್ಲ. ಎಲ್ಲರ ವಿಶ್ವಾಸ, ಎಲ್ಲ ಜಾತಿ ಜನಾಂಗದವರು ನಮ್ಮ ಮನೆಗೆ ಬಂದರೆ ನಮ್ಮ ಮನೆಗೆ ಬಂದರೆ ಅಣ್ಣ ತಮ್ಮರು ತಂದೆ ತಾಯಿಗಳನ್ನ ನೋಡ್ತೀವಿ, ಅವ್ರ ಕಷ್ಟ ಸುಖ ಕೇಳ್ತೀವಿ. ನೀನು ಯಾವ ಜಾತಿ ಅಂತ ಕೇಳೋದಿಲ್ಲ, ಎಲ್ಲ ರೀತಿಯ ಸಹಕಾರ ಕೊಡ್ತೀವಿ. ಏಯ್ ಲೋಕಲ್ ರಾಜಕಾರಣಿ, ನಿಮಗೆ ನನ್ನ ಮೇಲೆ ವೈಯಕ್ತಿಕ ಸಿಟ್ಟಿದ್ರೆ ನನ್ನ ಮಗನ ಮೇಲೆ ಯಾಕೆ ತೋರಿಸ್ತೀನಿ? ನನ್ನ ಮಗ ದುಡ್ದಿಲ್ಲ ನಿನಗೆ. ನಾನು ನೀನು ಎಲೆಕ್ಷನ್ ನಿಂತ್ಕೊಂಡಾಗ ಸೋತಿದ್ದೆ. ಎರಡು ಸಾವಿರದ ಎಂಟರಲ್ಲಿ ಕಾಂಗ್ರೆಸ್ ಪಕ್ಷದಿಂದ ಸೋತು ಮೂಲೆಗಿದ್ದವನ್ನ ಸನ್ಮಾನ್ಯ ಸಿದ್ದೇಶಣ್ಣ ಅವ್ರು ಕರ್ಕೊಂಡು ಬಂದು ಎಮ್ ಎಲ್ ಸಿ ಟಿಕೆಟ್ ಕೊಟ್ಟು, ಹಣ ಕೊಟ್ಟು, ಯಡಿಯೂರಪ್ಪನವರು ಪಾರ್ಟಿ ಫಂಡ್ ಕೊಟ್ಟು ನೀನು ಗೆಲ್ಲಿಸಿದ್ದಕ್ಕೆ ನಿನ್ನ ಹತ್ರ ಒಂದು ಅರ್ಧ ಲೋಟ ಕಾಫಿ ಕುಡಿಲಿಲ್ಲ. ನೀನು ದೊಡ್ಡಸ್ಕೆ ತೋರಿಸಿ ನನ್ನ ನನ್ನ ಮಗನ ಮೇಲೆ ವಿಷ ವಿಷ ಕಾರ್ತೀಯ, ಸೇಡ್ ತೀರ್ಸ್ಕತೀಯ. ಏಯ್, ನಾನು ಯಾವ ತಾಲೂಕಿನಲ್ಲಿ ಸತ್ರು ಇಪ್ಪತ್ತು ಸಾವಿರ ಜನ ಒಡ್ರೆ ಎತ್ಕೊಂಡೋಗಿ ಮಣ್ಣು ಮಾಡ್ತಾರೆ. ನೀನು ಹೊಳಲ್ಕೆರೆಗೆ ಬಂದು ಸತ್ರೆ ನಿನ್ನ ಊರಿಂದ ಬಂದು ನಾಲ್ಕು ಜನ ಹೊತ್ಕೊಂಡೋಗಿ ಮಣ್ಣು ಮಾಡಬೇಕು. ನೀನು ನಾಲ್ಕು ಜನ ಹೊಳಲ್ಕೆರೆಗೆ ಹೊತ್ಕೊಂಡೋಗೋರು ಸಿಗಲ್ಲ. ನಾನಿಲ್ಲಿ ದುರ್ಗದಲ್ಲಿ ಸತ್ರೆ, ಹಿರಿಯೂರಿನಲ್ಲಿ ಸತ್ರೆ, ಚಳ್ಳಕೆರೆಯಲ್ಲಿ ಸತ್ರೆ ಇಪ್ಪತ್ತು ಸಾವಿರ ಜನ ಹೊತ್ಕೊಂಡು ಹೋಗ್ತಾರೆ, ಮಣ್ಣು ಮಾಡ್ತಾರೆ. ನೀನು ಸತ್ರೆ ಹೊಳಲ್ಕೆರೆಗೆ ನಾಲ್ಕು ಜನ ನಿನ್ನ ಊರಿಂದ ಬಂದು ಮಣ್ಣು ಮಾಡಬೇಕು. ಈ ಯಾರು ಇಟ್ಕೊಂಡು ಕೆಲಸ ಮಾಡು. ಭಾಳ ದೊಡ್ಡ ಮನುಷ್ಯ ಅಂತ ಭಾಳ ಗೌರವ ಕೊಟ್ಟಿದ್ವಿ. ಮುಂದಿನ ದಿನಗಳಲ್ಲಿ ಇದು ಶಾಸ್ತಿ ಮತ್ತೆ ಆಗುತ್ತೆ ಅಂತ ನಾನು ಹೇಳಿ ನಮ್ಮ ಪಕ್ಷದ ಎಲ್ಲ ಮುಖಂಡರು ನನ್ನ ಮೊದಲಿನ ಸಹಕಾರ ಕೊಟ್ಟಿದ್ದಾರೆ, ಗೌರವ ಕೊಟ್ಟಿದ್ದಾರೆ. ನಾನು ಯಾವತ್ತೂ ಕೂಡ ಯಾವತ್ತೂ ಕೂಡ ನಾನು ಮಾ ನಮ್ಮದವ್ರಿಗೆ ಮೋಸ ಮಾಡಿಲ್ಲ ಅಂತ ಹೇಳಿ, ಅದೇ ಆ ಎಮ್ ಎಲ್ ಸಿಗೆ ನಮ್ಮ ಮನೆಗೆ ಬಂದಾಗ ನನ್ನ ಗೌರವ ಕೊಟ್ಟು ಕಾಫಿ ಕುಡಿ ಹೋಗು. ನಾನು ಮಧ್ಯಾಹ್ನ ನಾಲ್ಕು ಗಂಟೆಗೆ ವೋಟಿಂಗ್ ನಡೀತಾ ಇತ್ತು, ಐದು ಗಂಟೆಗೆ ಫೋನ್ ಮಾಡಿದೆ, ಎಲ್ಲಿದೆಯಾ ಅಂತ. ಇಂಥ ಊರ್ನಾಗಿದೆಯಾ ಅಂತ. ನೀನು ಐದು ಗಂಟೆಗೆ ಗೆದ್ದಿದ್ಯಾ, ಕೌಂಟಿಗೆ ಕಾಯಬೇಡ, ನೀನು ಗೆದ್ದಿದ್ಯಾ ಹೋಗು ಅಂತ ಹೇಳಿದೆ. ಗೆಲ್ಲಿಸಿದ ಮೇಲೆ ನಾನು ಇಲ್ದಾಗ ನನ್ನ ವಿರುದ್ಧವಾಗಿ ಓಟ್ ಹಾಕಿರ್ತಕ್ಕಂಥ ಜನರ ಹತ್ರ ಹೋಗಿ ಸನ್ಮಾನ ಮಾಡಿಸ್ಕೊಂತೀಯ. ನಾನೇನು ನಿನಗೆ ಮೋಸ ಮಾಡಿದ್ದೆ? ನಿನ್ನ ದುಡ್ಡು ಇಸ್ಕೊಂಡಿದ್ನ? ನಿನ್ನ ಮನೆಗೆ ಅರ್ಧ ಲೋಟ ಕಾಫಿ ಕುಡ್ದಿದ್ನ? ಇವತ್ತು ನನ್ನ ಮಗನಿಗೆ ಚಾಡಿಯಲ್ಲಿ ಟಿಕೆಟ್ ತಪ್ಪಿಸ್ತೀಯ. ಇದನ್ನು ನಿನ್ನ ಮುಂದಿನ ದಿನಗಳಲ್ಲಿ ನೀನು ತಕ್ಕ ಶಾಸ್ತಿ ಮಾಡಿಲ್ಲ, ನಾನು ಚಂದ್ರಪ್ಪ ಅಂತ ಹೆಸರು ಬದಲಾವಣೆ ಮಾಡ್ಕೊಳ್ತೇನೆ ಅಂತ ಹೇಳಿ ನನ್ನ ರಾಜಕೀಯ ಏನು ನಿನಗೆ ತೋರಿಸ್ತೀನಿ ಅಂತ ಹೇಳ್ತಾ, ಇವತ್ತು ನೀವೆಲ್ಲರೂ ಭಾಳ ಗೌರವ ಕೊಟ್ಟು ಪ್ರೀತಿ ತೋರಿಸಿ ಇಷ್ಟು ದೊಡ್ಡ ಸಂಖ್ಯೆಯಲ್ಲಿ ಇಷ್ಟೊಂದು ಜನ ಮುಖಂಡರು, ಖಂಡಿತನೂ ಕೂಡ ನನ್ನ ಜೀವನದಲ್ಲಿ ನಿಮ್ಮನ್ನು ಯಾವತ್ತೂ ನಾನು ಮರೆಯೋದಿಲ್ಲ. ನಾನು ರಾಜಕೀಯ ಮಾಡ್ತಕ್ಕಂಥ ಗೊತ್ತಿದೆ. ನಾನು ಎಲ್ಲಿ ನಿಮ್ಮೆಲ್ಲರ ಆಶೀರ್ವಾದದಿಂದ ಯಾವ ಊರಿನಲ್ಲಿ ನಿಂತ್ಕೊಂಡ್ರು ಕೂಡ ಗೆಲ್ಲಷ್ಟು ನನಗೆ ಈ ಶಕ್ತಿ ಕೊಟ್ಟಿದ್ರ, ಪ್ರೀತಿ ತೋರಿಸಿದ್ರ, ವಿಶ್ವಾಸ ತೋರಿಸಿದ್ರ. ಮುಂದಿನ ದಿನಗಳಲ್ಲಿ ನನ್ನ ಮಗನ ಮೇಲೆ ಅದೇ ಪ್ರೀತಿ ವಿಶ್ವಾಸ ನಿಮ್ಮ ಮೇಲೆ ಇರಲಿ. ಇನ್ನು ರಾಜಕೀಯವಾಗಿ ನಾನು ಏನು ತೀರ್ಮಾನ ಮಾಡ್ತೇನೆ ಅಂತಕ್ಕಂಥದ್ದನ್ನು ನಿಮಗೆಲ್ಲ ತಿಳಿಸ್ತೀನಿ ಅಂತಕ್ಕಂಥ ಮಾತನ್ನು ಹೇಳಿ, ಯಾವತ್ತೂ ಕೂಡ ಮುಂದಿಟ್ಟು ಕಾಲು ಹಿಂದಿಡೋದಿಲ್ಲ ಅನ್ನೋದನ್ನು ಹೇಳ್ತಾ, ಇವತ್ತು ಗೋ Govind Karjol ಅವರು Govind Karjol ಅವರು ತಮಿಳ್ನಾಡಿನಿಂದ ತಮಿಳ್ನಾಡು ಬಾರ್ಡರ್ನಲ್ಲಿರ್ತಕ್ಕಂಥ ಆನೇಕಲ್ ರಾಘು ನಾರಾಯಣ ಸ್ವಾಮಿ ನೋಡಿದ್ರೆ ಮುಖ ಐದು ವರ್ಷ ಯಾವುದಾದ್ರು ಊರಿಗೆ ಬಂದ್ರ ನಿಮ್ಮ ಕಷ್ಟ ಸುಖ ಕೇಳಿದ್ರ, ಅವ್ರ ಹತ್ರ ಗ್ರಾಂಟ್ ಬಂದಿದ್ದು ಯಾರಿಗಾನ ಗೊತ್ತಾ? ಇವತ್ತು ಐನೂರ ಐವತ್ತು ಕಿಲೋಮೀಟರ್ದಿಂದ Govind Karjol ಅವರು ಬರ್ತಿರಲ್ಲ, ನಿಮ್ಗೆ ಸ್ವಲ್ಪ ಇರಬೇಕಾಯ್ತು. ನಾನು ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ನೀವು ಗೋವಿಂದ ನಾರಾಯಣ ಸ್ವಾಮಿ ಪ್ರಚಾರಕ್ಕೆ ಬಂದಾಗ ನನ್ನ ಮಗನ ಟಿಕೆಟ್ ಕೇಳಿದ್ದೆ ಅಂದಾಗ ನೀವೇನಂತ ಹೇಳಿದ್ರಿ? ಮುಂದಿನ ತಿಂಗಳಲ್ಲಿ ಮಗನ ಮಾಡೋಣ, ಮುಂದಿನ ತಿಂಗಳಲ್ಲಿ ಮುಂದಿನ ತಿಂಗಳಲ್ಲಿ ನಿಮ್ಮ ಮಗನ ಮಾಡೋಣ, ಅವ್ನು ಓಡಾ ಅಡ್ಡಾಡ್ಸು ಓಡಾಡ್ಸು ಅಂತ ಹೇಳಿದ್ರು. ಆಮೇಲೆ ಎರಡು ವರ್ಷ ಆದಮೇಲೆ ಕೇಳಿದಾಗ, ಏ ನಾರಾಯಣ ಸ್ವಾಮಿಗೆ ಇಷ್ಟ ಇಲ್ರಿ, ಅವನಿಗೆ ಬೇರೆ ಎಲ್ಲ ಹೋಗಕ್ಕೆ ಇದ್ದಾನ್ರಿ, ಅವನು ಒಲ್ಲೆ ಅಂತದಾನೆ, ನಿಮ್ಮ ಮಗನ ಓಡಾಡ್ಸು ಅಂತೇಳಿ. ಮಗನ ಓಡಾಡ್ಸು ಅಂತ ಹೇಳಿದ ಮನುಷ್ಯ ನೀನೇ ಬಂದು ನಿಂತ್ಕೊತೀಯಲ್ಲ, ನೀನು ನಾಚಿಕೆ ಆಗ್ಬೇಕಲ್ಲ Govind Karjol ಅವರು. ನನ್ನ ಜೊತೆಗೆ ಎಮ್ ಎಲ್ ಎ ಆಗಿದ್ದೀಯ ನೀನು, ನೀನು ನಾನು ಒಂದೇ ಸರಿ ಆಗಿದ್ವಿ, ಪ್ರೀತಿ ವಿಶ್ವಾಸ ತೋರಿಸಿದ್ವಿ. ನೀನು ಮಂತ್ರಿ ಆಗಿದ್ದಕ್ಕೆ ನಾನು ಯಾವತ್ತೂ ಕೂಡ ವಿರೋಧ ಮಾಡಲಿಲ್ಲ. ನೀನು ಉಪಮುಖ್ಯಮಂತ್ರಿ ಆದೆ, ನಿನಗೆ ವಿರೋಧ ಮಾಡಲಿಲ್ಲ. ಇವತ್ತು ನನ್ನ ಮಗ ರಾಜಕಾರಣಕ್ಕೆ ಬಂದಾಗ ನಿನ್ನ ಮಗ ಏನು ನನ್ನ ಮಗ ಏನು ಅಂತೇಳಿ ನೀನು ಗೌರವ ಕೊಟ್ಟು ಬರಬೇಕಾಯಿತು. ಬೇಡ, ಚಂದ್ರಪ್ಪನ ಮಗ ನಾನು ಮಾತು ಕೊಟ್ಟಿದ್ದೀನಿ, ಯಡಿಯೂರಪ್ಪ ಸಾಹೇಬರು ಮಾತು ಕೊಟ್ಟಿದ್ದೀನಿ, ಆ ಮಾತಿಗೆ ನಾನು ಬದಲಾಗಿರ್ತೇನೆ ಅಂತ ಹೇಳ್ಬೇಕಾಯ್ತಲ್ಲ ಕಾರಜೋಳ ಅವರೇ.
ಲೋಕಲಾಗಿ ಬೆಳೀಲಿ ಹುಡುಗ, ಹಗಲು ರಾತ್ರಿ ಜನರು ಕೆಲಸ ಮಾಡಲಿ ಅಂತ ಆಲೋಚನೆ ಬೇಕಾಯ್ತಲ್ಲಪ್ಪ, ಬಂದಿದೆಯಾ. ಇವತ್ತು ಸಿ ಇ ಸಿ ಕಮಿಟಿನಲ್ಲಿ ಸಿ ಇ ಸಿ ಕಮಿಟಿನಲ್ಲಿ ಮೋದಿ ಪ್ರಧಾನಮಂತ್ರಿ ಮೋದಿಯವರ ಕಮಿಟಿನಲ್ಲಿ ಬಿ ಎಲ್ ಸಂತೋಷ್ ಅವರೇ ನನ್ನ ಮಗನ ಹೆಸರು ಪ್ರಸ್ತಾಪ ಮಾಡಿ ಟಿಕೆಟ್ ಫೈನಲ್ ಮಾಡಿದ್ದನ್ನು ಇವತ್ತು ತಪ್ಪಿಸಿದ್ದಾರೆ. ಅದಕ್ಕೆ ಮುಂದಿನ ದಿನಗಳಲ್ಲಿ ಏನು ಮಾಡ್ಬೇಕು ಅನ್ನೋದು ತಮಗೆಲ್ಲ ಹೇಳ್ತೀನಿ ಅಂತಕ್ಕಂಥ ಮಾತನ್ನು ಹೇಳಿ ಬಿ ಎಲ್ ಸಂಖ್ಯೆ ಬಿ ಎಲ್ ಸಂತೋಷ್ ಅವರಿಗೆ ನಾನು ಗೌರವಪೂರ್ವಕವಾದಂಥ ಅಭಿನಂದನೆಗಳನ್ನು, ವಂದನೆಗಳನ್ನು, ಕೃತಜ್ಞತೆಗಳನ್ನು ಸಲ್ಲಿಸಿ, ನೀವು ಇಷ್ಟು ದೊಡ್ಡ ಸಂಖ್ಯೆಯಲ್ಲಿ ಬಂದಿರತಕ್ಕಂಥ ನಿಮ್ಮೆಲ್ಲರಿಗೂ ನನ್ನ ಶಿರಬಾಗಿ ನಮಸ್ಕಾರ ಮಾಡಿ ನನ್ನ ಮಾತು ಮುಗಿಸ್ತೀನಿ. ನಮಸ್ಕಾರ.